ಒಂದು ಕೋಇನ್ಸಿಡೆನ್ಸೋ ಒಂದು ಬ್ಲೆಸ್ಸಿಂಗೋ ನಾನು ಮೆನ್ಷನ್ ಮಾಡಬೇಕು. ಇವತ್ತಿಗೆ ಆಕಾಶ್ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಸರ್.
Great, great.
ಅಂತ ಟೈಮಲ್ಲಿ ನೀವೆಲ್ಲರೂ ಇವತ್ತು ಈ ವೇದಿಕೆ ಮೇಲೆ ಸೇರಿರೋದು ಆ, ಒಂಥರ ಆ, ಏನೋ ಒಂಥರ ಇದಕ್ಕೆ ಸ್ಪೆಷಲ್ ಆಡ್ ಆದಂಗೆ ಆಯ್ತು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಪ್ಪು ಸರ್ ಮತ್ತು ಮಹೇಶಣ್ಣ ಡೈರೆಕ್ಟ್ ಮಾಡಿರೋದು ಆಕಾಶ್, ಮಹೇಶ್ ಬಾಬು ಅವರು. ಆ್ಯಂಡ್ ಅಪ್ಪು ಸರ್ ಬಗ್ಗೆ ಏನು ಮಾತಾಡಲಿ? So he's there always with me. ನಮ್ಮ ನಮ್ಮ ಜೊತೆ ಯಾವಾಗಲೂ ಇರ್ತಾರೆ, ಯಾವಾಗಲೂ ಇದ್ದಾರೆ. ಆ, ಪ್ರತಿ ಸಿನಿಮಾ ಇಂಡಸ್ಟ್ರಿಯ ಪ್ರತಿಯೊಬ್ಬ ಕಲಾವಿದ, ಪ್ರತಿಯೊಬ್ಬ ಟೆಕ್ನಿಷಿಯನ್, ಪ್ರತಿಯೊಬ್ಬ ಆ, ನಿರ್ಮಾಪಕ, ನಿರ್ದೇಶಕ, ಯಾರೇ ಕ್ರಿಯೇಟಿವ್ ಆಗಲಿ, ಅವ್ರ ಜೊತೆ ಎಲ್ಲ ಹೆಂಗೆ ಬೆರ್ತ್ಕೊಂಡಿದ್ರು, ಟಿಲ್ ಟುಡೇ ಹಂಗೆ ಇದ್ದಾರೆ. ಸೊ ಅವ್ರನ್ನ ಯಾವತ್ತೂ ನಾವು ಮಿಸ್ ಮಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಅವರು ಇಲ್ಲೇ ಇದ್ದಾರೆ, ಎಲ್ಲ ಬ- ಜೊತೆಲೇ ಇದ್ದಾರೆ ಅನ್ನೋ ಒಂದು ಭಾವನೆ ಇದೆ. ಸೊ ಇವತ್ತು ಇಪ್ಪತ್ತು ವರ್ಷ ಆಗಿದೆ ಆಕಾಶ್ ಅಂತಂದರೆ ಖುಷಿಯಾದ ವಿಷಯ. ಆ ಆ ಸ್ಟೇಜ್ ಮೇಲೆ ನಿಂತು ನಾನು ಮತ್ತು ಗುಂಡ ಸಾಂಗ್ ರಿಲೀಸ್ ಆಗಿದೆ ಅಂದರೆ ಅವ್ರ ಬ್ಲೆಸ್ಸಿಂಗ್ ಯಾವತ್ತೂ ನಾನು ಮತ್ತು ಗುಂಡ ಮೇಲೆ ಇರಲಿ ಅಂತ ದೇವ್ರ ಪ್ರಾರ್ಥನೆ ಮಾಡ್ಕೋತೀನಿ.
ಸೂಪರ್.